ನಮಸ್ಕಾರ ರೈತ ಬಾಂಧವರೇ, ಯಾರು ಈ ವಿಡಿಯೋ ನೋಡ್ತಾ ಇದ್ರ ಕಂಪ್ಲೀಟ್ ಆಗೋವರೆಗೂ ನೋಡಿ. ಈ ತರ ಗಾಡಿ ನಾವು ಮಾಡಿಸ್ಕೋಬೇಕು ಅನ್ನೋರು ನೋಡಿ, ನಾನು ಈ ಗಾಡಿ ಮಾಡ್ಬೇಕು ಅನ್ನೋರು ನೋಡಿ, ಯಾರಾದ್ರು ವೆಲ್ಡಿಂಗ್ ಶಾಪ್ ಮೆಕ್ಯಾನಿಕ್ ಅವರು ನಾನು ಈ ತರ ಗಾಡಿ ಮಾಡ್ಬೇಕಣ್ಣ ಅನ್ನೋರು ಯಾರಾದ್ರೂ ಇದ್ರೆ ದಯವಿಟ್ಟು ನಮಗೆ ಏನು ನಂಬರ್ ಕೊಟ್ಟಿದೀವಲ್ವಾ, ಇಲ್ಲಿ ಹಾಕಿದೀವಿ ನೋಡಿ, ಈ ನಂಬರ್ಗೆ ಅಥವಾ ಆ ನಂಬರ್ಗೆ ಕಾಲ್ ಮಾಡಿ. ನಾವೇನಂತಂದ್ರೆ ಈಗ ಕರ್ನಾಟಕದ ಮೂಲೆ ಮೂಲೆಗೂ ಈ ತರ ಗಾಡಿಗಳು ಮಾಡ್ಕೊಬೇಕು, ಅವ್ರ ಪಾಡಿಗೆ ಅವರೇ ಮಾಡ್ಕೊಂಡ್ಬಿಡ್ಲಿ, ನಮ್ಗೇನು ಇದ್ರಲ್ಲಿ ಪ್ರಾಫಿಟ್ ಏನ್ ಗೊತ್ತಾ ಇಲ್ಲ. ಅವರು ರೈತರಿಗೆ ಹೆಲ್ಪ್ ಮಾಡ್ತೀವಿ ಅನ್ನುವಂಥವ್ರು ಇದ್ರೆ ನಾನು ಇದ್ರಲ್ಲಿ ಒಂದು ಐಡಿಯಾ ಕೊಡ್ತೀನಿ. ಏನಪ್ಪಾ ಅಂತಂದ್ರೆ ನಾನು ಕಂಪ್ಲೀಟ್ ಆಗಿ ಹಿಂದಗಡೆ ಏನ್ ತೊಟ್ಟಿ ಇದೆ, ಫುಲ್ ಹಿಂದಗಡೆ ಏನ್ ಮಟೀರಿಯಲ್ ಇದೆ, ಒಂದು ಬೈಕ್ ಟ್ರಾಲಿ ಮಾಡೋದಕ್ಕೆ ಏನ್ ಕಂಪ್ಲೀಟ್ ಆಗಿ ಬೇಕಾಗುತ್ತೆ, ಏನು ಮಟೀರಿಯಲ್ ಹುಡ್ಕೋದಕ್ಕೆ ಅವಶ್ಯಕತೆ ಇಲ್ಲ. ನಾನು ಕಂಪ್ಲೀಟ್ ಆಗಿ ಆ ಮಟೀರಿಯಲ್, ಆಮೇಲೆ ತೊಟ್ಟಿ ಸಮೇತ ಹೈಡ್ರಾಲಿಕ್ ಬೇಕಾದ್ರೆ ಹೈಡ್ರಾಲಿಕ್, ನಾರ್ಮಲ್ ಬೇಕಂದ್ರೆ ನಾರ್ಮಲ್, ಎರಡೂನು ಐಟಮ್ಸ್ ನ ಕಂಪ್ಲೀಟ್ ಆಗಿ ಕಳ್ಸಿಕೊಡ್ತೀನಿ. ಅದಕ್ಕೇನ್ ಚಾರ್ಜಸ್ ಆಗುತ್ತೆ ದಯವಿಟ್ಟು ನನಗೆ ಫೋನ್ ಮಾಡಿ, ಈ ನಂಬರ್ಗೆ ಫೋನ್ ಮಾಡಿ. ನಾನು VRLಗೆ ಪ್ರತಿ